K G ಎಫ್ನಲ್ಲಿ ಒಂದು ಬ್ರೂಟಲ್ ಕ್ಯಾರೆಕ್ಟರ್ ವ್ಯಕ್ತಿ ಇದ್ದ, ಗರುಡ. ಜನರ ತಲೆಗಳನ್ನು ಕಡಿತಾ ಇದ್ದ ಬಲಿ ಕೊಡೋದಕ್ಕಾಗಿ. Real ಆಗಿ ಇನ್ನೂ ಬ್ರೂಟಲ್ ಆಗಿರುವ ವ್ಯಕ್ತಿಯನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ನಿಮಗೆ ನೋಡಿದ ತಕ್ಷಣ ಅನಿಸುತ್ತೆ ಸಿಂಪಲ್ ಆಗಿ ಕಾಣ್ತಾವನೆ ಅಂತ ಅಂದುಕೊಳ್ಳಬಹುದು. ಜನರನ್ನ ಕೊಂದ ಮೇಲೆ ಹ್ಯೂಮನ್ ಮೀಟನ್ನ ತಿಂತಾ ಇದ್ದ. ಇಡೀ ರಾತ್ರಿ ಡೆಡ್ ಬಾಡಿಗಳ ಜೊತೆ ಕಷ್ಟ ಸುಖ ಮಾತಾಡ್ತಾ ಜೊತೆಗೆ ಮಲಗೋದು. ಎಪ್ಪತ್ತರ ದಶಕದ ಉಗಾಂಡದಲ್ಲಿ ಸಾವಿನ ಇನ್ನೊಂದು ಹೆಸರು ಇದಿ ಅಮೀನ್. ಇವನು ವೆಪನ್ ಸ್ಟೋರ್ ಮಾಡೋಕೆ ಮನೆ ಕಟ್ಟಿಸಿದ್ದ. ಇದರಲ್ಲಿ ಇವನು ವೆಪನ್ಸ್ಗಳನ್ನ ಸ್ಟೋರ್ ಮಾಡಲಿಲ್ಲ, ಬದಲಿಗೆ ಕೈದಿಗಳನ್ನ ಇಡ್ತಾರೆ. ಈ ಕೈದಿಗಳ ಬಾಡಿ ಪಾರ್ಟ್ಸ್ ಒಂದೊಂದಾಗಿ ಕಟ್ ಮಾಡ್ತಾನೆ ಇದಿ ಅಮೀನ್. ನಾಲ್ಕನೇ ವೈಫ್ ಡೈವರ್ಸ್ ಕೊಟ್ಟಿದ್ದಕ್ಕೆ ಸಿಟ್ಟಿನಿಂದ ಇದೇ ಮನೆಯ ಟೇಬಲ್ ಮೇಲೆ ಮಲಿಸಿ ಕಾಲುಗಳನ್ನು ಕಟ್ ಮಾಡಿ ಕೈಗಳ ಜಾಗದಲ್ಲಿ ಜೋಡಿಸಿದ, ಕೈಗಳನ್ನು ಕಟ್ ಮಾಡಿ ಕಾಲುಗಳ ಜಾಗದಲ್ಲಿ ಜೋಡಿಸ್ತಾನೆ. ಈ ಲೇಡಿ ಪ್ರೆಗ್ನೆಂಟ್ ಆಗಿದ್ಲು. ಇವನು ಎಂಟು ವರ್ಷ ಉಗಾಂಡದ ಡಿಕ್ಟೇಟರ್ ಆಗಿದ್ದ. ಬರೋಬ್ಬರಿ ಐದು ಲಕ್ಷ ಜನರನ್ನ ಕೊಂದಾಕ್ತಾನೆ. ಇಷ್ಟೆಲ್ಲ ಮಾಡಿದ್ರು ಇಲ್ಲಿನ ಜನ ಇವನಿಗೆ ಲೈಕ್ ಮಾಡ್ತಾರೆ. ಪ್ರೆಸಿಡೆಂಟ್ ಸೀಟ್ ಕೂಡ ಕೊಟ್ಟರು. ನಿಮ್ಮ ತಲೆಯಲ್ಲಿ ಕೂಡ ಬರಬಹುದು, ಇಷ್ಟು ಜನರನ್ನ ಬಲಿ ತಗೊಂಡ ಮೇಲೆ ಯಾಕಾದರೂ ಇವನಿಗೆ ಲೈಕ್ ಮಾಡ್ತಾರೆ ಅಂತ. ನಮ್ಮ ಸ್ಟೋರಿ ಶುರುವಾಗೋದು ಉಗಾಂಡ ದೇಶದ ಕಾಕುವಾ ಬುಡಕಟ್ಟಿನಲ್ಲಿ ಇವನು ಹುಟ್ಟಿದ ಇದಿ ಅಮೀನ್. ಭಾರತವನ್ನು ಬ್ರಿಟಿಷರು ಹೇಗೆ ಆಳಿದ್ರು ಅದೇ ತರಹ ಇಲ್ಲಿ ಕೂಡ ಬ್ರಿಟಿಷರ ಆಳ್ವಿಕೆ ಇತ್ತು. ಕಾಕುವಾ ಬುಡಕಟ್ಟಿನ ಜನ ಬಹಳ ಡೇಂಜರಸ್ ಆಗಿದ್ರು. ತಮ್ಮ ದೇವರಿಗೆ ಬಲಿ ಕೊಡೋಕೆ ಪ್ರಾಣಿಗಳನ್ನ ಮತ್ತೆ ಮನುಷ್ಯರನ್ನ ಕಡಿದು ಬಲಿ ಕೊಟ್ಟ ಮೇಲೆ ರಕ್ತ ಕುಡಿತಾ ಇದ್ರು. ಇದೇ ಈದಿ ಅಮೀನ್ ನೋಡಿದ್ದ. ಈದಿ ಅಮೀನ್ ಪೇರೆಂಟ್ಸ್ ಬೇರೆ ಆಗ್ತಾರೆ. ಈದಿ ತನ್ನ ತಾಯಿ ಜೊತೆ ಬೋಂಬೋ ಊರಿಗೆ ಹೋಗ್ತಾರೆ. ಈದಿ ಹೈಸ್ಕೂಲಿಂದ ಡ್ರಾಪ್ ಮಾಡಿ ಸಣ್ಣ ಪುಟ್ಟ ಕೆಲಸ ಮಾಡ್ತಾನೆ. ತನ್ನ ಇಪ್ಪತ್ತೊಂದರ ವಯಸ್ಸಲ್ಲಿ ಬ್ರಿಟಿಷ್ ಆರ್ಮಿಯ ಅಸಿಸ್ಟೆಂಟ್ ಕುಕ್ ಆಗಿ ಸೇರಿಕೊಂಡ. ಬ್ರಿಟಿಷರು ಇವನ ಶಾರ್ಟ್ ಟೆಂಪರ್ ಬಿಹೇವಿಯರ್ ನೋಡಿ ಇವನನ್ನು ಯೂಸ್ ಮಾಡಿದ್ರು. ನಿಮಗೆ ಅನಿಸುತ್ತೆ ಇವನು ಹೈಸ್ಕೂಲಿಂದ ಡ್ರಾಪ್ಔಟ್ ಮತ್ತು ಟ್ಯಾಲೆಂಟ್ ಕೂಡ ಇಲ್ಲ, ಬ್ರಿಟಿಷರು ಹೇಗೆ ತಾನೇ ಯೂಸ್ ಮಾಡೋಕ್ಕೆ ಆಗುತ್ತೆ ಅಂತ. ಬ್ರಿಟಿಷರು ಕೊಟ್ಟ ಆರ್ಡರ್ ಹಿಂದೆ ಮುಂದೆ ನೋಡದೆ ಫಾಲೋ ಮಾಡೋದು, ಆಫೀಸರ್ ಜನರಲ್ಲಿ ಭಯ ಹುಟ್ಟಿಸುವ ಪರ್ಸನಾಲಿಟಿ ರಿಕ್ವೈರ್ಮೆಂಟ್ ಇತ್ತು. ಅದು ಈದಿ ಅಮೀನ್ ಪರ್ಫೆಕ್ಟ್ ಆಗಿದ್ದ. ಇವನಿಗೆ ಮಿಲಿಟ್ರಿ, ಬಾಕ್ಸಿಂಗ್, ಸ್ವಿಮ್ಮಿಂಗ್ ಅಂತ ಟ್ರೈನಿಂಗ್ ಕೊಟ್ಟರು. ಈದಿ ಅಮೀನ್ ಬ್ರಿಟಿಷರನ್ನ ಇಂಪ್ರೆಸ್ ಮಾಡೋಕೆ ತಮ್ಮ ಜನರನ್ನ ನಿರ್ದಯವಾಗಿ ಕೊಲ್ತಾನೆ. ಭಾರತದಲ್ಲಿ ಹೇಗೆ ದಂಗೆಗಳು ಆದವು, ಬ್ರಿಟಿಷರು ಭಾರತ ಬಿಟ್ಟು ಹೋಗ್ಲಿ ಅಂತ, ಅದೇ ತರಹ ಉಗಾಂಡದಲ್ಲಿ ಮಾವು ಮಾವು ದಂಗೆಗಳು ಆಗ್ತವೆ. ಬ್ರಿಟಿಷರ ವಿರುದ್ಧ ಅಲ್ಲಿನ ಜನ ಹೋರಾಡಿದ್ರು. ಇವರ ಬಳಿ ಕೂಡ ವೆಪನ್ಸ್ ಇದ್ವು. ಈದಿ ಅಮೀನ್ ಬ್ರಿಟಿಷರ ಪರ ಫೈಟ್ ಮಾಡಿದ. ಈ ಯುದ್ಧದಲ್ಲಿ ಸಿಕ್ಕ ಸೋಲ್ಜರ್ಸ್ಗಳನ್ನ ಜೀವಂತವಾಗಿ ಹೂತಾಕ್ತಾನೆ. ನಿಮ್ಗೆ ಅನ್ಸುತ್ತೆ ಗನ್ನಿಂದ ಶೂಟ್ ಮಾಡಿದ್ರೆ ಸಾಕು, ಟಾರ್ಚರ್ ಕೊಟ್ಟು ಹೊಡೆದಾಕೋದು ಯಾಕೆ ಅಂತ.
ಬ್ರೂಟಲ್ ಆಗಿ ಕೊಂದ್ರೆ ಜನರು ಭಯ ಬೀಳ್ತಾರೆ ಅಂತ ಇವನ ಲಾಜಿಕ್ ಇತ್ತು. ಅದು ವರ್ಕೌಟ್ ಕೂಡ ಆಗುತ್ತೆ. ಬ್ರಿಟಿಷರು ಇವನ ಕ್ರೂರತೆ ನೋಡಿ ಪ್ರಮೋಷನ್ ಮೇಲೆ ಪ್ರಮೋಷನ್ ಕೊಟ್ಟರು. ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಬ್ರಿಟಿಷ್ ಆರ್ಮಿಯ ಸೆಕೆಂಡ್ ಹೈಯೆಸ್ಟ್ ರ್ಯಾಂಕ್ ಆಫೀಸರ್ ಆಗ್ತಾನೆ Idi Amin. ಇದೇ ಸಮಯದಲ್ಲಿ ಇದಿ ಅಮೀನ್ಗೆ ಒಬ್ಬ ಫ್ರೆಂಡ್ ಸಿಕ್ಕ, ಮಿಲ್ಟನ್ ಒಬೋಟೆ. ಇವನು ಕೂಡ ಹೈಯೆಸ್ಟ್ ರ್ಯಾಂಕ್ ಆಫೀಸರ್ ಆಗಿದ್ದ. ಮುಂದೆ ಇವರು ಇಬ್ರು ಬಹಳ ಕ್ಲೋಸ್ ಫ್ರೆಂಡ್ಸ್ ಆದ್ರು. ಬ್ರಿಟಿಷರ ಕಣ್ಣು ತಪ್ಪಿಸಿ ವೆಪನ್ಸ್, ಆನೆದಂತ, ಗೋಲ್ಡ್ ಮತ್ತೆ ಕಾಫಿಯನ್ನ ಸ್ಮಗ್ಲಿಂಗ್ ಮಾಡ್ತಾರೆ. ಬ್ರಿಟಿಷರಿಗೆ ಈ ಸ್ಮಗ್ಲಿಂಗ್ ದಂಧೆಯ ವಿಷಯ ಗೊತ್ತಾಗುತ್ತೆ, ಆದ್ರೆ ಯಾವುದೇ ಆಕ್ಷನ್ ತಗೊಳ್ಳೋದಿಲ್ಲ. ಕಾರಣ, ಬ್ರಿಟಿಷರು ಉಗಾಂಡ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟರು, ದೇಶವನ್ನ ಕಂಟ್ರೋಲ್ ಮಾಡೋಕೆ ಯಾರಾದರೂ ಬೇಕಲ್ಲ, ಅದಕ್ಕೆ ಮಿಲ್ಟನ್ ಒಬೋಟೆಯನ್ನ ಪ್ರೆಸಿಡೆಂಟ್ ಆಗಿ ಅಪಾಯಿಂಟ್ ಮಾಡ್ತಾರೆ. ಮತ್ತೆ ಇದಿ ಅಮೀನ್ಗೆ commander in chief in all forces head ಆಗಿ ಅಪಾಯಿಂಟ್ ಮಾಡಿದ್ರು ಬ್ರಿಟಿಷರು. ಫ್ರೆಂಡ್ಶಿಪ್ ನಡುವೆ ಪವರ್, ಮನಿ, ಪೊಸಿಷನ್ ಅಂತ ಕಾರಣದಿಂದ ಭಿನ್ನ ಅಭಿಪ್ರಾಯ ಬರ್ತವೆ. Idi Amin ತನ್ನದೇ ಆದ ಆರ್ಮಿ ರೆಡಿ ಮಾಡಿದ. ಮಿಲ್ಟನ್ ಒಬೋಟೆನನ್ನ ಕೊಲ್ಲುವ ಪ್ಲಾನ್ ಆಗಿತ್ತು. ಹೇಗೆ ಈ ಪ್ಲಾನ್ ಮಿಲ್ಟನ್ ಒಬೋಟೆಗೆ ಗೊತ್ತಾಗುತ್ತೆ, Idi Amin ಅನ್ನ ಡಿಮೋಷನ್ ಮಾಡ್ತಾನೆ. ಈಗ Idi Amin commander in chief of the army post ಅಲ್ಲಿ ಕೆಲಸ ಮಾಡಬೇಕಾಗಿ ಬರುತ್ತೆ. ಈಗ ನಿಮ್ಗೆ ಅನಿಸ್ತಾ ಇರ್ಬೋದು, ಪೊಸಿಷನ್ ಇಲ್ಲ, ಈಗ ಏನ್ ಮಾಡೋಕೆ ಸಾಧ್ಯ ಪ್ರೆಸಿಡೆಂಟ್ ಮುಂದೆ ಅಂತ. ಇದಿ ಅಮೀನ್ನ ಕಣ್ಣು ಎರಡು ಕಡೆ ಇತ್ತು. ಒಂದು ಪ್ರೆಸಿಡೆಂಟ್ ಸೀಟ್ ಮೇಲೆ, ಇನ್ನೊಂದು ಒಬೋಟೆ ಜೀವದ ಮೇಲೆ. ಇವು ಎರಡನ್ನ ಅಚೀವ್ ಮಾಡೋಕೆ ಮೈಂಡ್ ಗೇಮ್ ಯೂಸ್ ಮಾಡ್ತಾನೆ. ಅದು ಹೇಗೆ ಅಂದ್ರೆ, ಜನರ ಮಧ್ಯೆ ಹೋಗಿ ಅವರ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಿದ. ಪಬ್ಲಿಕ್ ಅಲ್ಲಿ ಇವನ ಮೇಲೆ ಭರವಸೆ ಬೆಳೀತು. Idi Amin ಈಗ ಪರ್ಫೆಕ್ಟ್ ಟೈಮ್ಗಾಗಿ ಕಾಯ್ತಾ ಇದ್ದ. ಇಪ್ಪತ್ತೈದು ಜನವರಿ ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಕಾಮನ್ವೆಲ್ತ್ ಗೇಮ್ ಸಲುವಾಗಿ ಒಬೋಟೆ ಕಾಮನ್ವೆಲ್ತ್ ಮೀಟಿಂಗ್ ಮಾಡೋಕೆ ಸಿಂಗಪುರ್ ಹೋಗ್ತಾನೆ. ಇದೇ ಸಮಯದಲ್ಲಿ Idi Amin ತಾನು ಪ್ರೆಸಿಡೆಂಟ್ ಅಂತ ಅನೌನ್ಸ್ ಮಾಡ್ತಾನೆ. ಜೊತೆಗೆ ಇವನ ಕಡೆ ಆರ್ಮಿ ಕೂಡ ಇತ್ತು, ಮತ್ತೆ ಜನರು ಕೂಡ ಸಪೋರ್ಟ್ ಮಾಡ್ತಾ ಇದ್ರು. ಈಗ Idi Amin ಉಗಾಂಡದ ಭಯಂಕರ ರಕ್ತ ಚರಿತ್ರೆ ಬರೀತಾನೆ. ಕಾಮನ್ವೆಲ್ತ್ ಗೇಮ್ ಮೀಟಿಂಗ್ ಇಂದ ರಿಟರ್ನ್ ಬರ್ತಾ ಇದ್ದ ಒಬೋಟೆಯನ್ನ ದೇಶದಲ್ಲಿ ಬ್ಯಾನ್ ಮಾಡಿ, ಒಬೋಟೆಯನ್ನ ಯಾರು ಸಪೋರ್ಟ್ ಮಾಡ್ತಾರೆ ಅಂತ ಜನರನ್ನ ಇಮಿಡಿಯೇಟ್ ಆಗಿ ಶೂಟ್ ಮಾಡ್ತೀವಿ ಅಂತ ಆರ್ಡರ್ ಮಾಡಿದ. ಈಗ ನಿಮಗೆ ಅನಿಸುತ್ತೆ, ಎಲ್ಲರ ಮೇಲೆ ಹೇಗೆ ಕಣ್ಣು ಇಡೋಕ್ಕೆ ಸಾಧ್ಯ, ಬ್ರಿಟಿಷರ ಮೇಲೆ ಹೇಗೆ ವಿದ್ರೋಹ ಮಾಡಿದ್ರು ಅದೇ ತರಹ ಇವನ ಮೇಲೆ ಕೂಡ ಮಾಡ್ಬೋದು ಅಂತ ಯೋಚನೆ ಮಾಡಿದ್ರೆ, ಇಲ್ಲಿ Idi Amin killer squad ready ಮಾಡಿದ. ಇವರ ಕೆಲಸ, ಯಾರು ಒಬೋಟೆ ಸಪೋರ್ಟ್ ಮಾಡ್ತಾರೆ ಅವರಿಗೆ ಇಮಿಡಿಯೇಟ್ ಆಗಿ ಕೊಲ್ತಾ ಇದ್ರು. ಒಂದು ಬುಡಕಟ್ಟು ಜನರ ಮೇಲೆ ಕಿಲ್ಲರ್ ಸ್ಕ್ವಾಡ್ಗೆ ಡೌಟ್ ಬರುತ್ತೆ, ಇಡೀ ಬುಡಕಟ್ಟು ಜನರಿಗೆ ಫಿನಿಶ್ ಮಾಡ್ತಾರೆ. ಪ್ರೆಸಿಡೆಂಟ್ ಸೀಟ್ ಸಿಕ್ತು, ಒಬೋಟೆ ಜೀವ ಅಷ್ಟೇ ಬೇಕಿತ್ತು. Idi ಅಮೀನ್ಗೆ ಒಂದು ಕನಸು ಬರುತ್ತೆ. ಕನಸಲ್ಲಿ ಅಲ್ಲ ಇವನಿಗೆ ಆದೇಶ ಕೊಡ್ತಾರೆ.
I want to see that the whole Kampala street is not full of Indians.
It must be proper black, and uh, administration in those shops is run by the Ugandans.
Would you like to get all?
ಉಗಾಂಡದಲ್ಲಿ ಇದ್ದ ಏಷ್ಯಾದ ಜನರನ್ನ ದೇಶದಿಂದ ಹೊರಗೆ ಹಾಕುವಂತ ಅಲ್ಲಾ ನನಗೆ ಆದೇಶ ಕೊಟ್ಟಿದ್ದಾರೆ ಅಂತ ಇದಿ ಅಮೀನ್ ಹೇಳ್ತಾನೆ. ಅದು ಎಷ್ಟು ಸತ್ಯ ಅಂತ ಇದಿ ಅಮೀನ್ಗೆ ಗೊತ್ತು. ಇಡೀ ಉಗಾಂಡದ ಜನರ ಮುಂದೆ ಅನೌನ್ಸ್ ಮಾಡಿದ. ಏಷ್ಯಾದ ಜನರಲ್ಲಿ ಇಂಡಿಯಾದ ಜನರು ಬಹಳಷ್ಟು ಇದ್ರು. ಇಡೀ ಉಗಾಂಡದ ಅರವತ್ತರಷ್ಟು ಆರ್ಥಿಕತೆ ಇವರ ಮೇಲೆ ಡಿಪೆಂಡ್ ಆಗಿತ್ತು. ನಿಮ್ಗೆ ಅನ್ಸುತ್ತೆ ಇವ್ರು ಏನ್ ಮಾಡಿದ್ದಾರೆ ಅಂತ, ಇವ್ರಿಗೆ ದೇಶದಿಂದ ಈಗ ಹೊರಗಾಕ್ತಿದ್ದಾನೆ ಅಂತ. ತಮ್ಮ ಜನರ ಮೇಲೆ ಏಷ್ಯಾ ಜನರು ಇವರು ಮುಂದೆ ಕಂಟ್ರೋಲ್ ತಗೋಬಹುದು ಅಂತ ಇವನಿಗೆ ಅನ್ಸಿತ್ತು. ಅದು ಪ್ರಾಕ್ಟಿಕಲ್ ಆಗಿ ನೋಡಿದ್ರೆ ನಿಜ ಕೂಡ. More money, more power, more control. ಇವರ ಪ್ರಾಪರ್ಟಿ ಕೂಡ ಸೀಸ್ ಮಾಡಿದ್ರು. ಯಾರು ಹೋಗೋಕೆ ಒಪ್ಪೋದಿಲ್ಲ, ಅವರಿಗೆ ಕನ್ಸಂಟ್ರೇಷನ್ ಕ್ಯಾಂಪ್ ಅಲ್ಲಿ ಕೂಡಿ ಹಾಕ್ತಾರೆ. ಆಮೇಲೆ ಪೀಸ್ ಪೀಸ್ ಮಾಡಿ ಕಟ್ ಮಾಡಿ ಕ್ರೊಕೊಡೈಲ್ಗಳಿಗೆ ಫೀಡ್ ಮಾಡಿದ್ರು. ಬರೋಬ್ಬರಿ ನಾಲ್ಕು ಸಾವಿರ ಹ್ಯಾಂಡಿಕ್ಯಾಪ್ ಜನರಿಗೆ ಕ್ರೊಕೊಡೈಲ್ ಇರುವ ನದಿಗಳಿಗೆ ಎಸಿತಾರೆ. ಬರ್ತಾ ಬರ್ತಾ ಉಗಾಂಡದ ಜನರಿಗೆ ಇದರ ಬಿಸಿ ಮುಟ್ಟುತ್ತೆ. ಜನರಿಗೆ ಟಾರ್ಚರ್ ಪ್ರಾಪರ್ ಆಗಿ ಮಾಡ್ತಾ ಇದ್ದಾರೆ ಇಲ್ಲ ಅಂತ ಇದಿ ಅಮೀನ್ ತನ್ನ ಮನೆಯಲ್ಲಿ ಐದು ಚೇಂಬರ್ಗಳನ್ನ ರೆಡಿ ಮಾಡಿಸ್ತಾನೆ. ಚೇಂಬರ್ಗಳ ಗೋಡೆಗಳಲ್ಲಿ ಎಲೆಕ್ಟ್ರಿಕ್ ಶಾಕ್ ಕೊಟ್ಟಿದ್ದ. ಕಿಟಕಿಗಳು ಇರ್ಲಿಲ್ಲ. ಉಸಿರಾಡೋಕೆ ಆಗದೆ ಕೈದಿಗಳು ಜೀವ ಬಿಡ್ತಾ ಇದ್ರು. ನೀರು ರೂಮಲ್ಲಿ ಬಿಟ್ಟು ಅದರಲ್ಲಿ ಎಲೆಕ್ಟ್ರಿಕ್ ಶಾಕ್ ಕೊಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಟೈಪಿಂದ ಜನರನ್ನ ಕೊಲೆ ಮಾಡ್ತಾನೆ. ಈ ಮೆಥಡ್ ಇವನು ಕಲ್ತಿದ್ದು ಹಿಟ್ಲರ್ ಕಡೆಯಿಂದ. ಕೆಲ ಮೃತದೇಹಗಳನ್ನ ಇಡೀ ತನ್ನ ರೂಮಲ್ಲಿ ತೆಗೆದುಕೊಂಡು ಹೋಗ್ತಾನೆ. ಈ ರೂಮಲ್ಲಿ ಯಾರಿಗೂ ಎಂಟ್ರಿ ಇರಲಿಲ್ಲ. ಒಂದು ಸಲ ಇಡಿ ಅಮೀನ್ನ ಐದನೇ ಹೆಂಡತಿ ಸೈಲೆಂಟ್ ಆಗಿ ಇವನ ರೂಮ್ಗೆ ಹೋಗ್ತಾಳೆ. ಇವನು ಏನ್ ಮಾಡ್ತಾ ಇದ್ದಾನೆ ಅಂತ ನೋಡಿದ್ರೆ ಫ್ರಿಡ್ಜ್ ಅಲ್ಲಿ ಜನರ ತಲೆಗಳು ಇದ್ವು, ಮತ್ತೆ ಬಾಡಿಗಳ ಪಾರ್ಟ್ಸ್ ಮಿಸ್ಸಿಂಗ್ ಇದ್ವು. ಅದರಲ್ಲಿ ಕಣ್ಣು, ಲಿಪ್ಸ್ ಮತ್ತೆ ಪ್ರೈವೇಟ್ ಅಂಗಗಳು. ಇದನ್ನ ಇದಿ ಅಮೀನ್ ಕಟ್ ಮಾಡಿ ಕುಕ್ ಮಾಡಿ ತಿಂತಾ ಇದ್ದ. ಇವನು ಖುದ್ದಾಗಿ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ದ, ಮನುಷ್ಯರ ಮಾಂಸ ಸಾಲ್ಟಿ ಆಗಿರುತ್ತೆ ಅಂತ. ಡಾಕ್ಟರ್ ಬಳಿ ಇವನನ್ನ ಟೆಸ್ಟ್ ಮಾಡಿಸಿದ್ರು. ಹೈಪೋಮೇನಿಯಾ ಅಂತಹ ಮೆದುಳಿನ ರೋಗಗಳು ಇದ್ವು. ಇವನು ಡಾಕ್ಟರ್ ರಿಪೋರ್ಟ್ಗಳನ್ನ ನಂಬ್ತಾ ಇರಲಿಲ್ಲ. ಇವನ ಹುಚ್ಚಾಟಕ್ಕೆ ಉಗಾಂಡದ ಆರ್ಥಿಕತೆ ಬೀಳುತ್ತೆ. ಇವನ ಪೊಸಿಷನ್ ಉಳಿಸಿಕೊಳ್ಳೋಕೆ ತಾಂಜೇನಿಯಾ ಮೇಲೆ ಅಟ್ಯಾಕ್ ಮಾಡ್ತಾನೆ. ಆದ್ರೆ ಅಲ್ಲಿ ಇವನಿಗೆ ಸೋಲಾಗುತ್ತೆ. ಸೋತ ಮೇಲೆ ಲಿಬಿಯಾದಿಂದ ಸೌದಿ ಅರೇಬಿಯಾಗೆ ಓಡಿ ಹೋದ. ಎರಡ್ ಸಾವಿರದ ಮೂರರಲ್ಲಿ ಮಲ್ಟಿಪಲ್ ಆರ್ಗನ್ ಫೇಲ್ಯೂರ್ ಇಂದ ಇವನ ಡೆತ್ ಆಗುತ್ತೆ. ಇಲ್ಲಿಗೆ ಇವನ ಸ್ಟೋರಿ ಮುಗಿಯುತ್ತೆ. Garuda from Africa.